TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಅಮ್ಮನಗಿ ಗ್ರಾಮದಲ್ಲಿ ಮುಲ್ಲಾ ತೋಟ ಮುಲ್ಲಾನ್ಕಿ ಇಲ್ಲಿ ನೂತನ ಟಿಸಿ ಕೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಶುಕ್ರವಾರ ದಿನಾಂಕ ಇಪ್ಪತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಎಂಟು ಕಂಬಗಳೊಂದಿಗೆ ಹಾಗೂ ನೂತನ ವಿದ್ಯುತ್ ಪರಿವರ್ತಕ ಅಂದರೆ ಟಿಸಿಯನ್ನು ಕೂಡಿಸಿ ಈ ಭಾಗದ ಅರವತ್ಮೂರು ಲೋಡ್ ಇದ್ದಂತನ್ನು ಸರಿಪಡಿಸಿ ಮೂವತ್ತು ಎಕರೆಕ್ಕಿಂತ ಹೆಚ್ಚು ನೀರಾವರಿಗೆ ಫುಲ್ ವೋಲ್ಟೇಜ್ ದೊರೆಯಲಿದೆ.
ಸರ್
ಈ ನೀರಾವರಿಗೆ ಅನುಕೂಲವಾಗಲೆಂದು ಈ ಒಂದು ಹೊಸ ಟಿಸಿಯನ್ನು ಇಲ್ಲಿ ಅಳವಡಿಸಲಾಯಿತು. ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಶ್ರೀ ಜಯಗೌಡ ಪಾಟೀಲ್, ನಿರ್ದೇಶಕರಾದ ಶ್ರೀ ಶಶಿರಾಜ್ ಪಾಟೀಲ್, ಜಿಲ್ಲಾ ಕೆಡಿಪಿ ಸದಸ್ಯರಾದ ಬಸವರಾಜ್ ಕೋಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸುರೇಶ್ ಹುಂಚಾಳಿ, ಅದೇ ರೀತಿ ಮುಖಂಡರಾದ ರವೀಂದ್ರ ಹಿಡ್ಕಲ್ ಹಾಗೂ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಲಿ ಹಾಲಿ ಸದಸ್ಯರು ರಾಜು ಮುಲ್ಲಾ, ಯಾಸಿನ್ ಮುಲ್ಲಾ, ನಿವೃತ್ತ ಯೋಧರು ತನ್ವೀರ್ ಮುಲ್ಲಾ, ಅದೇ ರೀತಿ ರಾಮ ಕರೋಶಿ, ಶಂಕರ್ ಸನದಿ, ಪ್ರಭು ಡಂಗಿ, ಮಲ್ಲಪ್ಪ ಮಾದರ್, ಗೌಸ್ ನೀರ್ಲಿ, ಬಾಬಾಲಾಲ್ ಮುಲ್ಲಾ, ಅನೇಕ ರೈತರು, ಈ ಭಾಗದ ಜಮೀನಿನ ಮಾಲೀಕರು ಹಾಗೂ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Ammanagi.
ಸಾವಿರದ ಅರವತ್ತು ಮನೆಗಳಿಗೆ ನಿರಂತರ ಕರೆಂಟ್ ಕೊಡುವುದು ಇರ್ಬೋದು. ಮತ್ತು ಎಲಿಮಳ ಗ್ರಾಮದಲ್ಲಿ ಸುಮಾರು ಮೂರು ಲಕ್ಷ ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಎಂಟುನೂರ ಅರವತ್ತು ಮನೆಗಳಿಗೆ ನಿರಂತರ ಕೊಡುವ ಕೆಲಸಕ್ಕೆ ಈಗಾಗಲೇ ತಾರೀಕು ಹದಿನೇಳನೇ ತಾರೀಕಿಗೆ ಚಾಲನೆ ಕೊಟ್ಟಿದ್ದೀವಿ. ಕೆಲಸ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಫಿಫ್ಟಿ ಫಿಫ್ಟಿ ಸ್ಕೀಮದಲ್ಲಿ ಈಗಾಗಲೇ ಸುಮಾರು ಹಳ್ಳಿಗಳಲ್ಲಿ ಸುಮಾರು ಎರಡು ಸಾವಿರ ಮನೆಗಳಿಗೆ ಈಗಾಗಲೇ ನಿರಂತರನ ಕರೆಂಟನ್ನು ಕೊಟ್ಟು ಮನೆಗಳಿಗೆ ಲೈಟ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅದರ ಜೊತೆಗೆ ಸುಮಾರು ಏಳ್ನೂರ ಅರವತ್ತು ಮನೆಗಳಿಗೆ ಒಂದೆರಡು ಕಂಬಗಳು ಹಾಕೋ ಮುಖೇನ ನಮ್ಮ ಸಂಸ್ಥೆ ಅಂದರೆ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಅರವತ್ತೆಂಟು ಹಳ್ಳಿಗಳ ಕೆಲಸ ಮುಗ್ತಾ ಬಂದಿದೆ. ಈಗಾಗಲೇ ಸುಮಾರು ಅರವತ್ತು ಹಳ್ಳಿಗಳಿಗೆ ಎರಡು ಒಂದೆರಡು ಕಂಬಗಳು ಹಾಕೋ ಮುಖೇನ ಈಗಾಗಲೇ ಲೈಟಿಂಗ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇನ್ನೂ ಬರುವ ಒಂದು ಎಂಟತ್ತು ದಿವಸಗಳಲ್ಲಿ ಅಲ್ಲಿ ಕೂಡ ಅರವತ್ತೆಂಟು ಹಳ್ಳಿಗಳು ಕೂಡ ಪೂರ್ಣಗೊಳ್ಳಲಿದೆ. ಇನ್ನು ಮುಂಬರುವ ಹಂತದಲ್ಲಿ ಸುಮಾರು ಮೂರು ಅಥವಾ ನಾಲ್ಕು ಕಂಬ ಹಾಕಿ ಕೆಲಸ ಮಾಡುವಂಥದ್ದಿರ್ಬೋದು. ಈಗಾಗಲೇ ಸುಮಾರು ಅರವತ್ತ್ಮೂರು ಟಿ ಸಿಗಳು ಎಲ್ಲಿ ಲೋಡಿದ್ದು ತಾಲೂಕಿನಲ್ಲಿ ಆ ಕ ಲೋಡ್ಗಳ ಟಿ ಸಿಗಳನ್ನು ತೆಗೆದು ಅಲ್ಲಿ ಸುಮಾರು ಈಗಾಗಲೇ ಮೂವತ್ತೆರಡು ಟಿ ಸಿಗಳನ್ನು ಹಂಡ್ರೆಡ್ ಮಾಡಿದ್ದೀವಿ. ಅಲ್ಲಿ ಅಂದರೆ ಲೋಡ್ ಭಾಳ ಆಗೋಣ ಏನು ಮಾಡಿದ್ವು, ಅರವತ್ತ್ಮೂರು ತೆಗೆದ ಅಲ್ಲಿ ಹಂಡ್ರೆಡ್ ಮಾಡುವಂಥ ಕೆಲಸ ಮಾಡಿದ್ದೀವಿ.
ರಾಜನ ಏ ರಾಜನ.
ಇಲ್ಲ, ಸುರೇಶ್ ಅಣ್ಣ ನೀನು ಹಚ್ರಿ. ಸುರೇಶ್ ಅಣ್ಣ ನೀವು ಹಚ್ರಿ.
ಹಾಂ, ಹ್ಞೂ, ಆಯ್ತು. ಹಾಂ ಹಾಂ
ಲೇಬರ್ ನಾಳೆ ಚಾಲು ಮಾಡೋದಿತ್ರಿ ದೊಡ್ಡ ಮನವ್ರು ಹಿಂಗ್ಯಾಕ್ ಮಾಡಿದ್ರಿ?
ಹಾಂ, ಈ ಕಡೆ ನೋಡ್ರಿ.
ಜರ ಹಿಂದಾಗ್ರಿ ಅಂದ್ರೆ ನೀವು ಫೋಟೋ ಬರ್ತೀರಿ. ಒಂದ್ ನಿಮಿಷ.
ಹ್ಞೂ. ಅದೇ ರೀತಿ ಅಮ್ಮನಿಗೆ ಗ್ರಾಮದಲ್ಲಿ ಮತ್ತೊಂದು ಟಿ ಸಿಯನ್ನು ಉದ್ಘಾಟನೆ ಮಾಡಲಾಯಿತು. ಖಾನಾಪುರ ತೋಟದಲ್ಲಿ ಈ ಒಂದು ನೂತನವಾದಂಥ ಅಳವಡಿಸಿದ ವಿದ್ಯುತ್ ಪರಿವರ್ತಕವನ್ನು ಅಧ್ಯಕ್ಷರಾದ ಜಯಗೌಡ ಪಾಟೀಲ್, ನಿರ್ದೇಶಕರು ಶಶಿರಾಜ್ ಪಾಟೀಲ್ ಹಾಗೂ ಮುಖಂಡರು ಮತ್ತು ಈ ಭಾಗದ ಎಲ್ಲ ಗಣ್ಯಮಾನ್ಯರು, ರೈತರು, ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಖಾನಾಪುರಿ ತೋಟದಲ್ಲಿರುವ ನೂತನ ಟಿಸಿಯನ್ನು ಉದ್ಘಾಟನೆ ಮಾಡಲಾಯಿತು.
ವಿಮಾನ ಕುಸುಮಶರವಚನ ದಂತವಿಮಾನ ಸಂತತಿ ಹರ ಹರ ಸವಿಹರ ಮಂಗಲಮ ಉಜ್ವಲ ನೋಪಮಿತಾಕೃತೆ ಪಾವನ ವ್ರತ ಮಂಗಲಂ ಪಣಿಪತಿ ಭೂಷಣ ಭೂಷಿತ ಗಾತ್ರ ಪಣಿಪತಿ ಭೂಷಣ ಮಂಗಲಂ ಕಾಮಿತ ಪರಪುರು ಶಾಸ್ತ್ರದ ಸಾರ ಕಾಮಿತ ಪರಪುರು ಶಾಸ್ತ್ರದ ಸಾರ ಸಾರ ಸಮಪದ ಸೋಮಸುಶೀಲ ಮಂಗಲಂ ದೂರದುಂಡಿ ಶಮ ಉಜ್ವಲ ನೋಪಮಿತಾಕೃತೆ ಪಾವನ ವ್ರತ ಮಂಗಲಂ ಯಶೋಣಂ ರೂಪಾಭ್ಯಮಯ.
TEJ PRABHU NEWS, Ammanagi.
ಇಲ್ಲಿ ರೈತರು ಬರ್ರಿ, ಯಾರೋ ಒಬ್ರು ಲೈಟ್ ಹಚ್ಚಕ್ರಿ.
ಬಟನ್ ಬಟನ್ ಬಡಿಯಾಕತ್ರಿ ಯಾರ್ಯಾರ?
ಇಲ್ಲಿ ಯಾರು ರೈತರು?
ಸಂಜು.
ನೀವು ಬರ್ರಿ ಬರ್ರಿ. ಇದು ಲೈಟ್ ಹಚ್ಚಪ್ಪ. ಅರ್ಥಿಂಗ್ ನೀರಲ್ಲಿ ನೀನು ಹಾಕ್ಬೇಕು.
ಹಾ.
ಇದು ಅರ್ಥಿಂಗ್ ಎಲ್ಲ ಮೇಂಟೆನೆನ್ಸ್ ಏನ ಅದಕ್ಕೆ.
ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ವತಿಯಿಂದ ಇವತ್ತ ಅಮ್ಮನಿ ಗ್ರಾಮ ಒಳಗ ಮೂರು ಕಡೆ ನಾವು ಅಡಿಷನಲ್ ಟಿ ಸಿ ಅಳವಡಿಸಿದೆವು. ಅರ್ಥಾತ್ ಉದ್ಘಾಟನೆ ಸಮಾರಂಭ ಇವತ್ತ ಈ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಲಿ, ಅಲ್ಲಿಂದ ಮುಂದೆ ಕೆ ಡಿ ಪಿ ಮೆಂಬರ್ ಆಗಿರ್ತಂಥ ಬಸು ಕೋಳಿ ಅವರೇ, ಸುರೇಶ್ ಹುಂಚಳ್ಳಿ ಅವರೇ, ಇಲ್ಲಿ ಕೂಡೋದ್ರಂತ ಎಲ್ಲ ರೈತರು ಬಾಂಧವ್ರೆ ಮತ್ತು ಯುವಕ ಮಿತ್ರರೇ, ಹಾಂ, ಖಾನಾಪುರ ಖಾನಾಪುರಿ ಅವರು, ಇವತ್ತ ಸುಮಾರು ಎಪ್ಪತ್ತು ದಿವಸ ನಾವು ಹನ್ನೊಂದು ಜನ ಇವತ್ತಾನ ಎಲೆಕ್ಟ್ರಿಕ್ ಸೊಸೈಟಿದಿಂದ ಹೊರಗೆ ಬಂದ ನಮ್ಮ ನಮ್ಮ ಒಂದು ಸ್ವತಃ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರೇ ಮತ್ತು ಬಾಲಚಂದ್ರಣ್ಣ ಜಾರಕಿಹೊಳಿ ಮತ್ತು ಅಣ್ಣಾಸಾಹೇಬ್ ಜೊಲ್ಲೆ ಇವರ ನೇತೃತ್ವದಾಗ ನಾವು ಈ ಮೂರು ತಿಂಗಳ ಹಿಂದೆ ನಾವು ಹೊರಗೆ ಬಿದ್ದೆವು. ಹೊರಗೆ ಬಿದ್ದ ಬಳಿಕ ಸುಮಾರು ಎಪ್ಪತ್ತು ದಿವಸನಾಗ ಎಪ್ಪತ್ತು ದಿವಸನಾಗ ಸುಮಾರು ಎಂಬತ್ತೆರಡು ಟಿ ಸಿ ಹೊಸ ಅಡಿಷ್ನಲ್ ಟಿ ಸಿ ಮಾಡಿದೆವು. ಇನ್ನೂ ಹನ್ನೆರಡು ಟಿ ಸಿ ಇನ್ನೂ ಮಾಡಬೇಕಾಗಿತ್ತು ನಾವು. ಅದಕ್ಕೆ ಈಗ ಮಳೆ ಆಗಲಿ ಇವು ಒಳಗೆ ಗಾಡಿ ಹೋಗಿಲ್ಲ ಉಳ್ದವ. ಅದಲ್ದ ನಿರಂತರ ಜೋಶಿ ಜೊತೆ ಈ ಫೀಲ್ಡ್ ಏರಿಯಾದಾಗ ಇಲ್ಲಿ ಎಲ್ಲಿ ಗ್ರಾಮದಾಗ ಕೊಡುವಂಥದ್ದು ಸುಮಾರು ನನ್ನ ಅಂದಾಜು ಪ್ರಕಾರ ಒಂದು ಮೂರು ಸಾವಿರ ಮನೆಗಳಿಗೆ ಈಗಾಗಲೇ ನಾವು ವಿದ್ಯುತ್ ಸಪ್ಲೈ ಕೊಟ್ಟಿದ್ದೆವು. ಈಗ ಎಲಿಮನಹಳ್ಳಿ ಗ್ರಾಮ ಒಳಗೆ ಮೂರು ಕೋಟಿ ಎಪ್ಪತ್ತಾರು ಲಕ್ಷ ರೂಪಾಯಿದ ಒಂಬ ಎಂಟುನೂರ ಎಂಬ ಐವತ್ತಾರು ಮನೆಗೆ ಈಗಾಗಲೇ ದರ್ ದಗದ್ ಚಾಲು ಐತಿ. ಕನಗಲ ಜಡ್ ಪಿ ಒಳಗೆ ಸುಮಾರು ಎಂಟು ಹತ್ತು ಹಳ್ಳಿಗೆ ನಾವು ಈಗಾಗಲೇ ವಿದ್ಯುತ್ ಟ್ವೆಂಟಿ ಫೋರ್ ಅವರ್ಸ್ ಕೊಡುವ ಮೂಲಕ ಈಗ ನಾವು ಕೆಲಸ ಪ್ರಾರಂಭ ಮಾಡಿದೆವು. ಇವತ್ತು ನಾಳೆ ಎಲ್ಲ ಮುಗಿದಾವ ಕೆಲಸ. ಅದಲ್ದ ಈಗ ನಾವು ಈ ಕಮಿಟಿ ಏನೈತಿಲ್ಲ, ಈ ಬರುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟು ತಾರೀಕು ಈಗ ಏನು ಚುನಾವಣೆ ಐತಿ, ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಒಂದು ಚುನಾವಣೆ ಐತಿ. ಆ ಚುನಾವಣೆ ಒಳಗೆ ನಾವು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ ಅಂತ ಹೇಳಿ ನಮ್ಮ ಒಂದು ಪ್ಯಾನೆಲ್ದ ಇದನ್ನು ಆ ನೇತೃತ್ವದಾಗ ನಾವು ಮಾಡುವಂಥದ್ದು ಒಂದು ಇದ ಮಾಡಿದೆವು. ಅದಕ್ಕೆ ಇಪ್ಪತ್ತೆಂಟನೇ ತಾರೀಕು ಏನು ಚುನಾವಣೆ ಐತಿ, ಆ ಚುನಾವಣೆದಾಗ ನಾವು ತಾವೆಲ್ಲ ರೈತರು ಬಂದವರು. ಈಗ ನಿಮ್ಮ ನಾವು ಕೆಲಸ ಹೆಂಗೆ ಮಾಡೋದು ನಿಮಗೆಲ್ಲ ಗೊತ್ತೈತಿ. ಈಗ ವರ್ಷಕ್ಕೆ ನಮ್ಮ ನೂರು ಟಿ ಸಿ ಕುಂತಂತ ಟಾರ್ಗೆಟ್ ಇದ್ರೆ ಭೀ ನಾವು ಸುಮಾರು ಎಪ್ಪತ್ತು ದಿವಸ ಎಂಬತ್ತೆರಡು ಟಿ ಸಿ ಈಗಾಗಲೇ ಮಾಡಿದೆವು. ನಿರಂತರ ಜ್ಯೋತಿ ಕೊಡುವಂಥದ್ದು ಕೆಲಸ ಮಾಡಿದೆವು. ಈಗ ನಿಮಗೆ ಒಂದು ಜಂಪ್ ಕೊಟ್ಟರೆ ನಮ್ಮ ಏರಿಯಾದಾಗ ಎಂಬತ್ತು ತೊಂಬತ್ತು ಮನೆ ಸಿಗುವಂಥದ್ದು ಕೆಲಸ ಮೂವತ್ತು ವರ್ಷ ಗಂಟ್ಲೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ನಾ ಕೇಳ್ತಾನೆ ಇವತ್ತ. ಮತ್ತು ನೀನು ಶುಗರ್ ಫ್ಯಾಕ್ಟ್ರಿ ನಮ್ಮ ಸಚಿವ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶಣ್ಣ ಮತ್ತು ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಮೀಟಿಂಗ್ ತೊಗೊಂಡು ಹೇಳಿದಾರೆ, ಕಾರ್ಖಾನೆ ಹೆಂಗೆ ನಡೆಸ್ಬೇಕು, ಯಾವ ಟೈಪ್ ಮಾಡ್ತೀವಿ, ನೀವು ಬೆಳೆದಂಥ ಕಬ್ಬೆಲ್ಲ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಮತ್ತು ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಡ್ರಿ ಅಂತ ಅವ್ರು ಮನವಿ ಮಾಡಿದಾರು. ಹೆಚ್ಚಿನ.
ಎಸ್ ಹಾಂ. ಹಾಂ.